ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಕ್ರಾಸ್ನಲ್ಲಿ ಅದ್ದೂರಿಯಾಗಿ ನಡೆದ 6ನೇ ವರ್ಷದ ಚಿಗುರು ಕಾರ್ಯಕ್ರಮ. SM Naragunda international school CBSE ಮತ್ತು SM Naragunda ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಹಾರೂಗೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ 6ನೇ ವರ್ಷದ ಚಿಗುರು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶೇಗುಣಸಿಯ ವಿರಕ್ತ ಮಠದ ಶ್ರೀ ಡಾಕ್ಟರ್ ಮಹಂತ ಮಹಾಸ್ವಾಮೀಜಿಗಳು, ಅಧ್ಯಕ್ಷರಾಗಿ ಶ್ರೀಶೈಲ್ ಎಂ ನಾರಗೊಂಡ ಮತ್ತು ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿ ಶಾಸಕರು ಅಥಣಿ, ಮುಖ್ಯ ಅತಿಥಿಗಳಾಗಿ ಮಹೇಂದ್ರ ತಮ್ಮಣ್ಣವರ್ ಶಾಸಕರು ಕುಡಚಿ ಮತಕ್ಷೇತ್ರ ಮತ್ತು ಪರಪ್ಪ ಸವದಿ ವಿವೇಕ ನಾರಗೊಂಡ ಅಧ್ಯಕ್ಷರು SM Naragunda international school, doctor Girish Shri Naragunda ಚಿಕ್ಕ ಮಕ್ಕಳ ಹಾರೂಗೇರಿ ಮತ್ತು ಚಿದಾನಂದ ಲಕ್ಷ್ಮಣ ಸವದಿ ಯುವ ಕಾಂಗ್ರೆಸ್ ಮುಖಂಡರು ಅಥಣಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಲಕ್ಷ್ಮಣ ಸವದಿಯವರು ಮಾತನಾಡಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಡಾಕ್ಟರ್ ಮಹಾಂತ ಸ್ವಾಮೀಜಿಗಳು ಕೂಡ ಆಶೀರ್ವಚನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಸೂಕ್ತ ಮತ್ತು ಎಲ್ಲ ಗ್ರಾಮಸ್ಥರು ಹಾಗೂ ಪಾಲಕರು, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಹಾಗೂ ಪಾಲಕರು ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಶಂಕರಗೌಡ ಹಚ್ಚಡದ್.
ಅರಿತ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಇಲ್ಲಿ ಅವರು ಶಿಕ್ಷಣ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರಲ್ಲ, ನಮ್ಮ ಬಡವರಿಗೆ ಒಳ್ಳೇದಾಗಬೇಕು, ಶ್ರಮಿಕ ವರ್ಗದವರಿಗೆ ಒಳ್ಳೇದಾಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವಣ್ಣವರ ಆಶಯ ಏನು ಅಂದ್ರೆ ಈ ಸಮಾಜದಲ್ಲಿರುವಂತಹ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ. ಇದು ಬಹಳ ಮುಖ್ಯವಾಗಿರುವಂತಹ ಮಾತಿದು. ಎಲ್ಲರಿಗೂ ಸಾಮಾಜಿಕ ಭದ್ರತೆ ಸಿಗಬೇಕು, ಶಿಕ್ಷಣ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಬಡ ಮಕ್ಕಳಿಗಾಗಿ ಅವರು ಒಂದು ಅವಕಾಶವನ್ನು ಮಾಡಿಕೊಟ್ಟು, ಬಹುತೇಕರಿಗೆ ಇನ್ನೂ ಇಷ್ಟೆಲ್ಲ ನಾವು ಮುಂದುವರೆದೀವಿ ಅಂದ್ರೂ ಕೂಡ ಒಳ್ಳೆಯ ಎಜುಕೇಶನ್ ಸಿಗಬೇಕು ಅಂದ್ರೆ ಬಹುತೇಕರಿಗೆ ಅದು ಮರೀಚಿಕೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಅವರು ಬಹಳ ಒಳ್ಳೆಯ ಶಿಕ್ಷಣವನ್ನು ಕೊಡುವುದರ ಜೊತೆಗೆ ಬಡ ಮಕ್ಕಳಿಗಾಗಿ ಅವರು ಮಿಡಿತಾರಲ್ಲ, ಅದು ಬಹಳ ಮುಖ್ಯವಾಗಿರುವಂತ ಒಂದು ಸಂಗತಿ ಅಂತ ನಾನು ಭಾವಿಸ್ಕೊಳ್ತೇನೆ. ನಮ್ಮ ಮಠಕ್ಕೆಲ್ಲ ಅವ್ರ ಗ್ಯಾಂಗ್ ಬಂದಿರ್ತದೆ. ಈಗಿನ ಯುವಶಕ್ತಿ ಯಾರು ಸ್ವಾಮಿಗಳ ಹತ್ರ ಮಠಗಳ ಹತ್ರ ಬರೋದಿಲ್ಲ. ಆದ್ರೆ ಅವ್ರು ನೋಡಿದ್ರೆ ಎಲ್ಲರೂ ಬಂದ್ ಬಂದ್ 2-3 ತಾಸು ಗಟ್ಟಲೆ ನನ್ನ ಜೊತೆ ಕೂತ್ಕೊಳ್ತಾರೆ, ಮಾತಾಡ್ತಾರೆ. ನಮ್ಮ ಅಶೋಕ್ ಅಮ್ಮನಿಗೆಯವರು, ಕುಮಾರ ಸತಿಗೌಡ್ರವರು, ಕುಮಾರ ಹೊರಟ್ಟಿಯವರು, ಆಮೇಲೆ ನಮ್ಮ ವಿವೇಕ್ ನಾರಗೌಡ ಅವರು ಎಲ್ಲರೂ ಬಂದಾಗ ನನ್ನ ಜೊತೆಗೆ ತಾಸುಗಟ್ಟಲೆ ಕುತ್ಕೊಂಡು ಮಾತಾಡ್ತಿರ್ತಾರೆ ಅವ್ರು. ಅವ್ರಿಗೆ ನಾನು ಒಂದೇ ಹೇಳೋದು, ಏನು ಹೇಳೋದು ಅಂದ್ರೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಒಳ್ಳೆ ಕೆಲಸ ಮಾಡ್ರಿ ಅಂತಾನೆ ಹೇಳೋದು. ಆ ವಿಚಾರಗಳನ್ನು ಇಟ್ಕೊಂಡು ಅವರು ಇಲ್ಲಿ ಅನುಷ್ಠಾನವನ್ನು ಗೊಳಿಸ್ತಾ ಇದ್ದಾರಲ್ಲ, ಅದು ನಿಜಕ್ಕೂ ಬಹಳ ನಮಗೆ ಆಶ್ಚರ್ಯನೂ ಅನ್ನಿಸ್ತದೆ, ಆನಂದನೂ ಅನ್ನಿಸ್ತದೆ. ಕಾರಣ ಏನು ಅಂದ್ರೆ, ಈಗ ನೋಡ್ರಿ, ಒಳ್ಳೆ ಕೆಲಸ ಮಾಡಿದವ್ರಿಗೆ ಮಾತ್ರ ಜಗತ್ತನ್ನು ಅವ್ರ ಜಗ.
ಒಂದು ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಿ 6 ವರ್ಷ ನಿರಂತರವಾಗಿ ಯಶಸ್ಸನ್ನು ಕಂಡು ಮುಂದೆ ಸಾಗ್ತಾ ಇದ್ದಾರೆ. ನಾನು ಮೊದಲು ಶ್ರೀಶೈಲನ್ನ ನಾರ್ಗೊಂಡ್ರವರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅವರ ಇಡೀ ಕುಟುಂಬವನ್ನ ಅವರು ಒಕ್ಕಲತನ ಮನೆತನ ಇದ್ರೂ ಕೂಡ ಎಲ್ಲ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಟ್ಟು ಪ್ರಜ್ಞಾವಂತ ನಾಗರಿಕರನ್ನಾಗಿ ಮಾಡೋದ್ರ ಜೊತೆಗೆ ಸಮಾಜಕ್ಕೆ ಅವರಿಂದ ಅನೇಕ ಕಾರ್ಯಗಳು, ಉತ್ತಮ ಕೆಲಸಗಳು ಆಗಲಿ ಅಂತಕ್ಕಂಥ ಮಕ್ಕಳನ್ನ ಇವತ್ತು ಸಮಾಜಕ್ಕೆ ಏನು ಕೊಟ್ಟಿದ್ದಿಲ್ಲ, ಅದಕ್ಕೆ ನಿಮಗೆ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ನಾನು ಅನೇಕ ಕಡೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಿರ್ತೀನಿ, ಇವತ್ತಿನ ಪರಂಪರೆಯಲ್ಲಿ ನಾವು ಮಕ್ಕಳು ವಕೀಲರಾಗ್ತಾರೆ, ಟೀಚರ್ ಮಕ್ಕಳು ಟೀಚರ್ ಆಗ್ತಾರೆ, IAS ಅಧಿಕಾರಿ ಮಕ್ಕಳು IAS ಆಗ್ತಾರೆ, IPS ಮಕ್ಕಳು IPS ಆಗ್ತಾರೆ. ಈ ಒಂದು ಪರಂಪರೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಕುಟುಂಬವನ್ನ ಬೆಳೆಸಿ ಇವತ್ತು ನಮ್ಮ ಮುಂದೆ ಕೊಟ್ಟು ಸಮಾಜಕ್ಕೆ ಅವರನ್ನು ಅರ್ಪಣೆ ಮಾಡಿರ್ತಕ್ಕಂಥದ್ದು ಅದು ಬಹುತೇಕವಾಗಿ ವಿರಳ ಅಂತಕ್ಕಂಥದ್ದನ್ನ ನಾವು ಇವತ್ತು ಹೇಳಬೇಕಾಗ್ತದೆ. ಅವರು ಆಸ್ತಿಯನ್ನಾಗಿ ಮಾಡಲಿಲ್ಲ, ಅವ್ರು ಏನ್ ಮಾಡಿದ್ರು ಅಂದ್ರೆ ತಮ್ಮ ಮಕ್ಕಳನ್ನೇ ಆಸ್ತಿವಂತರನ್ನಾಗಿ ಮಾಡಿದ್ರು. ಅದರಿಂದ ಇಂಥ ಕಾರ್ಯಗಳು ಮಾಡಲಿಕ್ಕೆ ಅದು ಸಾಧ್ಯ ಆಯಿತು ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಇವತ್ತು ಶಿಕ್ಷಣ ಅಂತಕ್ಕಂಥದ್ದು ಬಹಳ ದುಬಾರಿ ದಿನಗಳನ್ನು ನಾವು ನೋಡ್ತೀವಿ. ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು, ಸಮಾಜದಲ್ಲಿ ಅವರು ಗೌರವಿತವಾಗಿ ಬದುಕನ್ನ ಕಟ್ಟಬೇಕು, ಸಮಾಜದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೋಬೇಕು ಅಂತಕ್ಕಂಥ ಚಿಂತನೆಯನ್ನ ಮಾಡಿ ಅನೇಕ ಹೊರಗಡೆ ನಮ್ಮ ಮಕ್ಕಳನ್ನ ನಾವು ವಿದ್ಯಾಭ್ಯಾಸಕ್ಕೆ ಕಳಿಸ್ತೀವಿ. ಅದು ಮಂಗಳೂರು ಇರ್ಬೋದು, ಧಾರವಾಡ ಇರ್ಬೋದು, ಬೆಂಗಳೂರು ಇರ್ಬೋದು. ಅದರ ಉದ್ದೇಶ ಏನಂದ್ರೆ ನಮ್ಮ ಮಕ್ಕಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅಂತ ಹೇಳಿ ಆ ಸದಿಚ್ಛೆಯಿಂದ ನಾವು ಅನೇಕ ಶಹರಗಳಿಗೆ ನಮ್ಮ ಮಕ್ಕಳನ್ನ ನಾವು ಕಳಿಸ್ತೀವಿ. ಅದನ್ನು ಗಮನದಲ್ಲಿಟ್ಕೊಂಡು ನಮ್ಮ ರೈತಾಪಿ ವರ್ಗದ ಮಕ್ಕಳು ಕೂಡ ಉತ್ತಮ ಶಿಕ್ಷಣವನ್ನು ಪಡ್ಕೋಬೇಕಾದಂಥ ಸಂದರ್ಭದಲ್ಲಿ ಬೇರೆ ಕಡೆಗೆ ಹೋಗಿ ಆ ಉತ್ತಮ ಶಿಕ್ಷಣವನ್ನ ಕಡ್ಕೊಳ್ತಕ್ಕಂಥ ದುಬಾರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಗ್ರಾಮೀಣ ಮಧ್ಯದಲ್ಲಿ ಇದ್ಕೊಂಡು ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು ಅಂತಕ್ಕಂಥ ಏನು ಕಾರ್ಯಕ್ಕೆ ಕೈ ಹಾಕಿದಾರಲ್ಲ, ಇದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ.